ರಿಪಬ್ಲಿಕ್ ಕನ್ನಡದಲ್ಲಿ ಶಾಸಕ ರಾಜು ಕಾಗೆ EXCLUSIVE ಸಂದರ್ಶನ. Priyank Kharge ಮಾತಿಗೆ ರಾಜು ಕಾಗೆ ಕೆಂಡಾಮಂಡಲರಾಗಿದ್ದಾರೆ. ಬಾಂಡ್ ಪೇಪರ್ ಮೇಲೆ ಭ್ರಷ್ಟಾಚಾರ ನಡೆಯಲ್ಲ, ನಿಖರ ಮಾಹಿತಿ ಕೊಡಿ ಅಂದ್ರೆ ಕೊಡಲಾಗುತ್ತಾ? ಕಳ್ಳರು ಕದ್ದಿರುವುದು ಕದ್ದಿದ್ದೇನೆ ಎಂದು ಹೇಳಲ್ಲ, ಸಾಕ್ಷಿ ಕೊಡ್ಲಿ ಅಂತ ಪ್ರಿಯಾಂಕ್ ಖರ್ಗೆಗೆ ಸಾಕ್ಷಿ ಕೊಡ್ಲಿ ಅಂತ ಹೇಳಿದ್ರು Priyank Kharge. ಅದಕ್ಕೆ ಕೌಂಟರ್ ಕೊಟ್ಟಿದ್ದಾರೆ. ಅದರ ಬಗ್ಗೆಗಿನ ಸಂಪೂರ್ಣ ಸಂದರ್ಶನ ಇಂದು ಸಂಜೆ ಆರು ಐವತ್ತಾರಕ್ಕೆ ಮಿಸ್ ಮಾಡದೆ ವಾಚ್ ಮಾಡಿ, ಸ್ವಿಚ್ ಆನ್ ಮಾಡಿ.
ಮತ್ತೊಂದ್ ಕಡೆ ನಿನ್ನೆ ನಿಮ್ಮ ಹಾಗೆ ಬಿ ಆರ್ ಪಾಟೀಲ್ರು ಮಾತಿಗೆ ಪ್ರತಿಕ್ರಿಯೆ ನೀಡ್ತಾ Priyank Kharge ಅವರು ಸಾಕ್ಷ್ಯಗಳಿದ್ರೆ, ಪುರಾವೆಗಳಿದ್ರೆ ಅದನ್ನು ಕೊಟ್ಟು ಮಾತಾಡಬೇಕು, ಇಲ್ಲದೆ ಹೋದ್ರೆ ನಾವು ಯಾರ ವಿರುದ್ಧ ಕ್ರಮ ಕೈಗೊಳ್ಳೋದು? ಅಧಿಕಾರಿಗಳು ಕೆಲಸ ಮಾಡ್ತಿಲ್ಲ ಅಂತಂದ್ರೆ ನೀವು ತನ್ನ ನಮಗೆ ಸಾಕ್ಷಿ ಕೊಡಿ, ನಾವು ಗಲ್ಲಿಗೇರ್ಸೋಕ್ಕೂ ಸಿದ್ಧರಿದ್ದೇವೆ ಅಂತ ಹೇಳಿದ್ರು.
ಭ್ರಷ್ಟಾಚಾರದ ವಿರುದ್ಧ ಸಾಕ್ಷ್ಯಗಳು ಕೊಡ್ಲಾಕ ಸಾಧ್ಯತೆ ಮೇಡಮ್? ಭ್ರಷ್ಟಾಚಾರ ಏನು ಬಾಂಡ್ ಮ್ಯಾಗ ಮಾಡ್ಕೊಳ್ಳೋದ ಏನು? ಭ್ರಷ್ಟಾಚಾರದ ಬಗ್ಗೆ ನಿಖರವಾದ ನೀವು ಮಾಹಿತಿ ಕೊಡ್ರಿ ಅಂತಂದ್ರೆ ಅದು ಕೊಡ್ಲಾಕ it is possible? ಹಂಗೆ ಹೆಂಗ ಆತಿದ್ರಿ ಎಲ್ಲಾ ವಿಷಯಗಳ ಬಗ್ಗೆ? ಈಗ ನಾನು ಈಗ ನಾನು ನೀವು ಸಂದರ್ಶನ ತಗೊಂಡಿರಲ್ಲ ನೀವು, ನಾನು ಈಗ ಹೊರಗಡೆ ಹೋಗಿ ಹೇಳ್ತೇನೆ ಐದೇ ಮಿನಿಟ್ನಲ್ಲಿ, ನಾನು ಏನೂ ಹೇಳಿಲ್ಲ ಅಂದ್ರೆ ಅದು ಸುಳ್ಳ. ನಾನು ಏನೇನು ಇದುವರೆಗೆ ಮಾತಾಡಿದ್ದೀನಲ್ಲ, ನಾನು ಇನ್ನು ಐದು ಮಿನಿಟ್ನಲ್ಲಿ ನಿಮ್ಗೆ ಹೇಳ್ತೇನೆ ನಾನು ಎಂಥದ್ದು ಏನೂ ಹೇಳಿಲ್ಲ, ನೀವು ರೆಕಾರ್ಡ್ ಇದೆ ಎಲ್ಲಿ ರೆಕಾರ್ಡ್ ಮಾಡ್ಕೊಂಡಿದ್ದೀರಿ.
ರಿಪಬ್ಲಿಕ್ ಕನ್ನಡದಲ್ಲಿ ಶಾಸಕ ರಾಜು ಕಾಗೆ EXCLUSIVE ಸಂದರ್ಶನ. Priyank Kharge ಮಾತಿಗೆ ರಾಜು ಕಾಗೆ ಕೆಂಡಾಮಂಡಲರಾಗಿದ್ದಾರೆ. ಬಾಂಡ್ ಪೇಪರ್ ಮೇಲೆ ಭ್ರಷ್ಟಾಚಾರ ನಡೆಯಲ್ಲ, ನಿಖರ ಮಾಹಿತಿ ಕೊಡಿ ಅಂದ್ರೆ ಕೊಡಲಾಗುತ್ತಾ? ಕಳ್ಳರು ಕದ್ದಿರುವುದು ಕದ್ದಿದ್ದೇನೆ ಎಂದು ಹೇಳಲ್ಲ, ಸಾಕ್ಷಿ ಕೊಡ್ಲಿ ಅಂತ ಪ್ರಿಯಾಂಕ್ ಖರ್ಗೆಗೆ ಸಾಕ್ಷಿ ಕೊಡ್ಲಿ ಅಂತ ಹೇಳಿದ್ರು Priyank Kharge. ಅದಕ್ಕೆ ಕೌಂಟರ್ ಕೊಟ್ಟಿದ್ದಾರೆ. ಅದರ ಬಗ್ಗೆಗಿನ ಸಂಪೂರ್ಣ ಸಂದರ್ಶನ ಇಂದು ಸಂಜೆ ಆರು ಐವತ್ತಾರಕ್ಕೆ ಮಿಸ್ ಮಾಡದೆ ವಾಚ್ ಮಾಡಿ, ಸ್ವಿಚ್ ಆನ್ ಮಾಡಿ.
ಮತ್ತೊಂದ್ ಕಡೆ ನಿನ್ನೆ ನಿಮ್ಮ ಹಾಗೆ ಬಿ ಆರ್ ಪಾಟೀಲ್ರು ಮಾತಿಗೆ ಪ್ರತಿಕ್ರಿಯೆ ನೀಡ್ತಾ Priyank Kharge ಅವರು ಸಾಕ್ಷ್ಯಗಳಿದ್ರೆ, ಪುರಾವೆಗಳಿದ್ರೆ ಅದನ್ನು ಕೊಟ್ಟು ಮಾತಾಡಬೇಕು, ಇಲ್ಲದೆ ಹೋದ್ರೆ ನಾವು ಯಾರ ವಿರುದ್ಧ ಕ್ರಮ ಕೈಗೊಳ್ಳೋದು? ಅಧಿಕಾರಿಗಳು ಕೆಲಸ ಮಾಡ್ತಿಲ್ಲ ಅಂತಂದ್ರೆ ನೀವು ತನ್ನ ನಮಗೆ ಸಾಕ್ಷಿ ಕೊಡಿ, ನಾವು ಗಲ್ಲಿಗೇರ್ಸೋಕ್ಕೂ ಸಿದ್ಧರಿದ್ದೇವೆ ಅಂತ ಹೇಳಿದ್ರು.
ಭ್ರಷ್ಟಾಚಾರದ ವಿರುದ್ಧ ಸಾಕ್ಷ್ಯಗಳು ಕೊಡ್ಲಾಕ ಸಾಧ್ಯತೆ ಮೇಡಮ್? ಭ್ರಷ್ಟಾಚಾರ ಏನು ಬಾಂಡ್ ಮ್ಯಾಗ ಮಾಡ್ಕೊಳ್ಳೋದ ಏನು? ಭ್ರಷ್ಟಾಚಾರದ ಬಗ್ಗೆ ನಿಖರವಾದ ನೀವು ಮಾಹಿತಿ ಕೊಡ್ರಿ ಅಂತಂದ್ರೆ ಅದು ಕೊಡ್ಲಾಕ it is possible? ಹಂಗೆ ಹೆಂಗ ಆತಿದ್ರಿ ಎಲ್ಲಾ ವಿಷಯಗಳ ಬಗ್ಗೆ? ಈಗ ನಾನು ಈಗ ನಾನು ನೀವು ಸಂದರ್ಶನ ತಗೊಂಡಿರಲ್ಲ ನೀವು, ನಾನು ಈಗ ಹೊರಗಡೆ ಹೋಗಿ ಹೇಳ್ತೇನೆ ಐದೇ ಮಿನಿಟ್ನಲ್ಲಿ, ನಾನು ಏನೂ ಹೇಳಿಲ್ಲ ಅಂದ್ರೆ ಅದು ಸುಳ್ಳ. ನಾನು ಏನೇನು ಇದುವರೆಗೆ ಮಾತಾಡಿದ್ದೀನಲ್ಲ, ನಾನು ಇನ್ನು ಐದು ಮಿನಿಟ್ನಲ್ಲಿ ನಿಮ್ಗೆ ಹೇಳ್ತೇನೆ ನಾನು ಎಂಥದ್ದು ಏನೂ ಹೇಳಿಲ್ಲ, ನೀವು ರೆಕಾರ್ಡ್ ಇದೆ ಎಲ್ಲಿ ರೆಕಾರ್ಡ್ ಮಾಡ್ಕೊಂಡಿದ್ದೀರಿ.
ರಿಪಬ್ಲಿಕ್ ಕನ್ನಡದಲ್ಲಿ ಶಾಸಕ ರಾಜು ಕಾಗೆ EXCLUSIVE ಸಂದರ್ಶನ. Priyank Kharge ಮಾತಿಗೆ ರಾಜು ಕಾಗೆ ಕೆಂಡಾಮಂಡಲರಾಗಿದ್ದಾರೆ. ಬಾಂಡ್ ಪೇಪರ್ ಮೇಲೆ ಭ್ರಷ್ಟಾಚಾರ ನಡೆಯಲ್ಲ, ನಿಖರ ಮಾಹಿತಿ ಕೊಡಿ ಅಂದ್ರೆ ಕೊಡಲಾಗುತ್ತಾ? ಕಳ್ಳರು ಕದ್ದಿರುವುದು ಕದ್ದಿದ್ದೇನೆ ಎಂದು ಹೇಳಲ್ಲ, ಸಾಕ್ಷಿ ಕೊಡ್ಲಿ ಅಂತ ಪ್ರಿಯಾಂಕ್ ಖರ್ಗೆಗೆ ಸಾಕ್ಷಿ ಕೊಡ್ಲಿ ಅಂತ ಹೇಳಿದ್ರು Priyank Kharge. ಅದಕ್ಕೆ ಕೌಂಟರ್ ಕೊಟ್ಟಿದ್ದಾರೆ. ಅದರ ಬಗ್ಗೆಗಿನ ಸಂಪೂರ್ಣ ಸಂದರ್ಶನ ಇಂದು ಸಂಜೆ ಆರು ಐವತ್ತಾರಕ್ಕೆ ಮಿಸ್ ಮಾಡದೆ ವಾಚ್ ಮಾಡಿ, ಸ್ವಿಚ್ ಆನ್ ಮಾಡಿ.
ಮತ್ತೊಂದ್ ಕಡೆ ನಿನ್ನೆ ನಿಮ್ಮ ಹಾಗೆ ಬಿ ಆರ್ ಪಾಟೀಲ್ರು ಮಾತಿಗೆ ಪ್ರತಿಕ್ರಿಯೆ ನೀಡ್ತಾ Priyank Kharge ಅವರು ಸಾಕ್ಷ್ಯಗಳಿದ್ರೆ, ಪುರಾವೆಗಳಿದ್ರೆ ಅದನ್ನು ಕೊಟ್ಟು ಮಾತಾಡಬೇಕು, ಇಲ್ಲದೆ ಹೋದ್ರೆ ನಾವು ಯಾರ ವಿರುದ್ಧ ಕ್ರಮ ಕೈಗೊಳ್ಳೋದು? ಅಧಿಕಾರಿಗಳ ಕೆಲಸ ಮಾಡ್ತಿಲ್ಲ ಅಂತಂದ್ರೆ ನೀವು ತನ್ನ ನಮಗೆ ಸಾಕ್ಷಿ ಕೊಡಿ, ನಾವು ಗಲ್ಲಿಗೇರ್ಸೋಕ್ಕೂ ಸಿದ್ಧರಿದ್ದೇವೆ ಅಂತ ಹೇಳಿದ್ರು.
ಭ್ರಷ್ಟಾಚಾರದ ವಿರುದ್ಧ ಸಾಕ್ಷ್ಯಗಳು ಕೊಡ್ಲಾಕ ಸಾಧ್ಯತೆ ಮೇಡಮ್? ಭ್ರಷ್ಟಾಚಾರ ಏನು ಬಾಂಡ್ ಮ್ಯಾಗ ಮಾಡ್ಕೊಳ್ಳೋದ ಏನು? ಭ್ರಷ್ಟಾಚಾರದ ಬಗ್ಗೆ ನಿಖರವಾದ ನೀವು ಮಾಹಿತಿ ಕೊಡ್ರಿ ಅಂತಂದ್ರೆ ಅದು ಕೊಡ್ಲಾಕ it is possible? ಹಂಗ ಹೆಂಗ ಆತಿದ್ರಿ? ಎಲ್ಲಾ ವಿಷಯಗಳ ಬಗ್ಗೆ ನಾನು ಈಗ ನಾನು ನೀವು ಸಂದರ್ಶನ ತಗೊಂಡಿರಲ್ಲ ನೀವು, ನಾನು ಈಗ ಹೊರಗಡೆ ಹೋಗಿ ಹೇಳ್ತೇನೆ ಐದೇ ಮಿನಿಟ್ನಲ್ಲಿ, ನಾನು ಏನೂ ಹೇಳಿಲ್ಲ ಅಂದ್ರೆ ಅದು ಸುಳ್ಳ. ನಾನು ಏನೇನು ಇದುವರೆಗೆ ಮಾತಾಡಿದ್ದೀನಲ್ಲ, ನಾನು ಇನ್ನು ಐದು ಮಿನಿಟ್ನಲ್ಲಿ ನಿಮ್ಗೆ ಹೇಳ್ತೇನೆ ನಾನು ಎಂಥದ್ದು ಏನೂ ಹೇಳಿಲ್ಲ, ನೀವು ರೆಕಾರ್ಡ್ ಇದೆ ಎಲ್ಲಿ ರೆಕಾರ್ಡ್ ಮಾಡ್ಕೊಂಡಿದ್ದೀರಿ.
ರಿಪಬ್ಲಿಕ್ ಕನ್ನಡದಲ್ಲಿ ಶಾಸಕ ರಾಜು ಕಾಗೆ EXCLUSIVE ಸಂದರ್ಶನ. Priyank Kharge ಮಾತಿಗೆ ರಾಜು ಕಾಗೆ ಕೆಂಡಾಮಂಡಲರಾಗಿದ್ದಾರೆ. ಬಾಂಡ್ ಪೇಪರ್ ಮೇಲೆ ಭ್ರಷ್ಟಾಚಾರ ನಡೆಯಲ್ಲ, ನಿಖರ ಮಾಹಿತಿ ಕೊಡಿ ಅಂದ್ರೆ ಕೊಡಲಾಗುತ್ತಾ? ಕಳ್ಳರು ಕದ್ದಿರುವುದು ಕದ್ದಿದ್ದೇನೆ ಎಂದು ಹೇಳಲ್ಲ, ಸಾಕ್ಷಿ ಕೊಡ್ಲಿ ಅಂತ ಪ್ರಿಯಾಂಕ್ ಖರ್ಗೆಗೆ ಸಾಕ್ಷಿ ಕೊಡ್ಲಿ ಅಂತ ಹೇಳಿದ್ರು Priyank Kharge. ಅದಕ್ಕೆ ಕೌಂಟರ್ ಕೊಟ್ಟಿದ್ದಾರೆ. ಅದರ ಬಗ್ಗೆಗಿನ ಸಂಪೂರ್ಣ ಸಂದರ್ಶನ ಇಂದು ಸಂಜೆ ಆರು ಐವತ್ತಾರಕ್ಕೆ ಮಿಸ್ ಮಾಡದೆ ವಾಚ್ ಮಾಡಿ, ಸ್ವಿಚ್ ಆನ್ ಮಾಡಿ.
ಮತ್ತೊಂದ್ ಕಡೆ ನಿನ್ನೆ ನಿಮ್ಮ ಹಾಗೆ ಬಿ ಆರ್ ಪಾಟೀಲ್ರು ಮಾತಿಗೆ ಪ್ರತಿಕ್ರಿಯೆ ನೀಡ್ತಾ Priyank Kharge ಅವರು ಸಾಕ್ಷ್ಯಗಳಿದ್ರೆ, ಪುರಾವೆಗಳಿದ್ರೆ ಅದನ್ನು ಕೊಟ್ಟು ಮಾತಾಡಬೇಕು, ಇಲ್ಲದೆ ಹೋದ್ರೆ ನಾವು ಯಾರ ವಿರುದ್ಧ ಕ್ರಮ ಕೈಗೊಳ್ಳೋದು? ಅಧಿಕಾರಿಗಳ ಕೆಲಸ ಮಾಡ್ತಿಲ್ಲ ಅಂತಂದ್ರೆ ನೀವು ತನ್ನ ನಮಗೆ ಸಾಕ್ಷಿ ಕೊಡಿ, ನಾವು ಗಲ್ಲಿಗೇರ್ಸೋಕ್ಕೂ ಸಿದ್ಧರಿದ್ದೇವೆ ಅಂತ ಹೇಳಿದ್ರು.
ಭ್ರಷ್ಟಾಚಾರದ ವಿರುದ್ಧ ಸಾಕ್ಷ್ಯಗಳು ಕೊಡ್ಲಾಕ ಸಾಧ್ಯತೆ ಮೇಡಮ್? ಭ್ರಷ್ಟಾಚಾರ ಏನು ಬಾಂಡ್ ಮ್ಯಾಗ ಮಾಡ್ಕೊಳ್ಳೋದ ಏನು? ಭ್ರಷ್ಟಾಚಾರದ ಬಗ್ಗೆ ನಿಖರವಾದ ನೀವು ಮಾಹಿತಿ ಕೊಡ್ರಿ ಅಂತಂದ್ರೆ ಅದು ಕೊಡ್ಲಾಕ it is possible? ಹಂಗ ಹೆಂಗ ಆತಿದ್ರಿ? ಎಲ್ಲಾ ವಿಷಯಗಳ ಬಗ್ಗೆ ನಾನು ಈಗ ನಾನು ನೀವು ಸಂದರ್ಶನ ತಗೊಂಡಿರಲ್ಲ ನೀವು, ನಾನು ಈಗ ಹೊರಗಡೆ ಹೋಗಿ ಹೇಳ್ತೇನೆ ಐದೇ ಮಿನಿಟ್ನಲ್ಲಿ, ನಾನು ಏನೂ ಹೇಳಿಲ್ಲ ಅಂದ್ರೆ ಅದು ಸುಳ್ಳ. ನಾನು ಏನೇನು ಇದುವರೆಗೆ ಮಾತಾಡಿದ್ದೀನಲ್ಲ, ನಾನು ಇನ್ನು ಐದು ಮಿನಿಟ್ನಲ್ಲಿ ನಿಮ್ಗೆ ಹೇಳ್ತೇನೆ ನಾನು ಎಂಥದ್ದು ಏನೂ ಹೇಳಿಲ್ಲ, ನೀವು ರೆಕಾರ್ಡ್ ಇದೆ ಎಲ್ಲಿ ರೆಕಾರ್ಡ್ ಮಾಡ್ಕೊಂಡಿದ್ದೀರಿ.
ರಿಪಬ್ಲಿಕ್ ಕನ್ನಡದಲ್ಲಿ ಶಾಸಕ ರಾಜು ಕಾಗೆ EXCLUSIVE ಸಂದರ್ಶನ. Priyank Kharge ಮಾತಿಗೆ ರಾಜು ಕಾಗೆ ಕೆಂಡಾಮಂಡಲರಾಗಿದ್ದಾರೆ. ಬಾಂಡ್ ಪೇಪರ್ ಮೇಲೆ ಭ್ರಷ್ಟಾಚಾರ ನಡೆಯಲ್ಲ, ನಿಖರ ಮಾಹಿತಿ ಕೊಡಿ ಅಂದ್ರೆ ಕೊಡಲಾಗುತ್ತಾ? ಕಳ್ಳರು ಕದ್ದಿರುವುದು ಕದ್ದಿದ್ದೇನೆ ಎಂದು ಹೇಳಲ್ಲ, ಸಾಕ್ಷಿ ಕೊಡ್ಲಿ ಅಂತ ಪ್ರಿಯಾಂಕ್ ಖರ್ಗೆಗೆ ಸಾಕ್ಷಿ ಕೊಡ್ಲಿ ಅಂತ ಹೇಳಿದ್ರು Priyank Kharge. ಅದು ಕೌಂಟರ್ ಕೊಟ್ಟಿದ್ದಾರೆ. ಅದರ ಬಗ್ಗೆಗಿನ ಸಂಪೂರ್ಣ ಸಂದರ್ಶನ ಇಂದು ಸಂಜೆ ಆರು ಐವತ್ತಾರಕ್ಕೆ ಮಿಸ್ ಮಾಡದೆ ವಾಚ್ ಮಾಡಿ, ಸ್ವಿಚ್ ಆನ್ ಮಾಡಿ.
ಮತ್ತೊಂದ್ ಕಡೆ ನಿನ್ನೆ ನಿಮ್ಮ ಹಾಗೆ ಬಿ ಆರ್ ಪಾಟೀಲ್ರು ಮಾತಿಗೆ ಪ್ರತಿಕ್ರಿಯೆ ನೀಡ್ತಾ Priyank Kharge ಅವರು ಸಾಕ್ಷ್ಯಗಳಿದ್ರೆ, ಪುರಾವೆಗಳಿದ್ರೆ ಅದನ್ನು ಕೊಟ್ಟು ಮಾತಾಡಬೇಕು, ಇಲ್ಲದೆ ಹೋದ್ರೆ ನಾವು ಯಾರ ವಿರುದ್ಧ ಕ್ರಮ ಕೈಗೊಳ್ಳೋದು? ಅಧಿಕಾರಿಗಳ ಕೆಲಸ ಮಾಡ್ತಿಲ್ಲ ಅಂತಂದ್ರೆ ನೀವು ತನ್ನ ನಮಗೆ ಸಾಕ್ಷಿ ಕೊಡಿ, ನಾವು ಗಲ್ಲಿಗೇರ್ಸೋಕ್ಕೂ ಸಿದ್ಧರಿದ್ದೇವೆ ಅಂತ ಹೇಳಿದ್ರು.
ಭ್ರಷ್ಟಾಚಾರದ ವಿರುದ್ಧ ಸಾಕ್ಷ್ಯಗಳು ಕೊಡ್ಲಾಕ್ ಸಾಧ್ಯ ಇದೆ ಮೇಡಮ್? ಭ್ರಷ್ಟಾಚಾರ ಏನು ಬಾಂಡ್ ಮ್ಯಾಗ ಮಾಡ್ಕೊಳ್ಳೋದ ಏನು? ಭ್ರಷ್ಟಾಚಾರದ ಬಗ್ಗೆ ನಿಖರವಾದ ನೀವು ಮಾಹಿತಿ ಕೊಡ್ರಿ ಅಂತಂದ್ರೆ ಅದು ಕೊಡ್ಲಾಕ್ it is possible? ಹಂಗೆ ಹೆಂಗ ಆತಿದ್ರಿ? ಎಲ್ಲಾ ವಿಷಯಗಳ ಬಗ್ಗೆ ಈಗ ನಾನು ಈಗ ನಾನು ನೀವು ಸಂದರ್ಶನ ತಗೊಂಡಿರಲ್ಲ ನೀವು, ನಾನು ಈಗ ಹೊರಗಡೆ ಹೋಗಿ ಹೇಳ್ತೇನೆ ಐದೇ ಮಿನಿಟ್ನಲ್ಲಿ, ನಾನು ಏನೂ ಹೇಳಿಲ್ಲ ಅಂದ್ರೆ ಅದು ಸುಳ್ಳ. ನಾನು ಏನೇನು ಇದುವರೆಗೆ ಮಾತಾಡಿದ್ದೀನಲ್ಲ, ನಾ ಇನ್ನು ಐದು ಮಿನಿಟ್ನಲ್ಲಿ ನಿಮ್ಗೆ ಹೇಳ್ತೇನೆ ನಾನು ಇಂಥದ್ದು ಏನೂ ಹೇಳಿಲ್ಲ, ನೀವು ರೆಕಾರ್ಡ್ ಇದೆ ಎಲ್ಲಿ ರೆಕಾರ್ಡ್ ಮಾಡ್ಕೊಂಡಿದ್ದೀರಿ.
ರಿಪಬ್ಲಿಕ್ ಕನ್ನಡದಲ್ಲಿ ಶಾಸಕ ರಾಜು ಕಾಗೆ EXCLUSIVE ಸಂದರ್ಶನ. Priyank Kharge ಮಾತಿಗೆ ರಾಜು ಕಾಗೆ ಕೆಂಡಾಮಂಡಲರಾಗಿದ್ದಾರೆ. ಬಾಂಡ್ ಪೇಪರ್ ಮೇಲೆ ಭ್ರಷ್ಟಾಚಾರ ನಡೆಯಲ್ಲ, ನಿಖರ ಮಾಹಿತಿ ಕೊಡಿ ಅಂದ್ರೆ ಕೊಡಲಾಗುತ್ತಾ? ಕಳ್ಳರು ಕದ್ದಿರುವುದು ಕದ್ದಿದ್ದೇನೆ ಎಂದು ಹೇಳಲ್ಲ, ಸಾಕ್ಷಿ ಕೊಡ್ಲಿ ಅಂತ ಪ್ರಿಯಾಂಕ್ ಖರ್ಗೆಗೆ ಸಾಕ್ಷಿ ಕೊಡ್ಲಿ ಅಂತ ಹೇಳಿದ್ರು Priyank Kharge. ಅದು ಕೌಂಟರ್ ಕೊಟ್ಟಿದ್ದಾರೆ. ಅದರ ಬಗ್ಗೆಗಿನ ಸಂಪೂರ್ಣ ಸಂದರ್ಶನ ಇಂದು ಸಂಜೆ ಆರು ಐವತ್ತಾರಕ್ಕೆ ಮಿಸ್ ಮಾಡದೆ ವಾಚ್ ಮಾಡಿ, ಸ್ವಿಚ್ ಆನ್ ಮಾಡಿ.
ಮತ್ತೊಂದ್ ಕಡೆ ನಿನ್ನೆ ನಿಮ್ಮ ಹಾಗೆ ಬಿ ಆರ್ ಪಾಟೀಲ್ರು ಮಾತಿಗೆ ಪ್ರತಿಕ್ರಿಯೆ ನೀಡ್ತಾ Priyank Kharge ಅವರು ಸಾಕ್ಷ್ಯಗಳಿದ್ರೆ, ಪುರಾವೆಗಳಿದ್ರೆ ಅದನ್ನು ಕೊಟ್ಟು ಮಾತಾಡಬೇಕು, ಇಲ್ಲದೆ ಹೋದ್ರೆ ನಾವು ಯಾರ ವಿರುದ್ಧ ಕ್ರಮ ಕೈಗೊಳ್ಳೋದು? ಅಧಿಕಾರಿಗಳ ಕೆಲಸ ಮಾಡ್ತಿಲ್ಲ ಅಂತಂದ್ರೆ ನೀವು ತನ್ನ ನಮಗೆ ಸಾಕ್ಷಿ ಕೊಡಿ, ನಾವು ಗಲ್ಲಿಗೇರ್ಸೋಕ್ಕೂ ಸಿದ್ಧರಿದ್ದೇವೆ ಅಂತ ಹೇಳಿದ್ರು.
ಭ್ರಷ್ಟಾಚಾರದ ವಿರುದ್ಧ ಸಾಕ್ಷ್ಯಗಳು ಕೊಡ್ಲಾಕ್ ಸಾಧ್ಯ ಇದೆ ಮೇಡಮ್? ಭ್ರಷ್ಟಾಚಾರ ಏನು ಬಾಂಡ್ ಮ್ಯಾಗ ಮಾಡ್ಕೊಳ್ಳೋದ ಏನು? ಭ್ರಷ್ಟಾಚಾರದ ಬಗ್ಗೆ ನಿಖರವಾದ ನೀವು ಮಾಹಿತಿ ಕೊಡ್ರಿ ಅಂತಂದ್ರೆ ಅದು ಕೊಡ್ಲಾಕ್ it is possible? ಹಂಗೆ ಹೆಂಗ ಆತಿದ್ರಿ? ಎಲ್ಲಾ ವಿಷಯಗಳ ಬಗ್ಗೆ ಈಗ ನಾನು ಈಗ ನಾನು ನೀವು ಸಂದರ್ಶನ ತಗೊಂಡಿರಲ್ಲ ನೀವು, ನಾನು ಈಗ ಹೊರಗಡೆ ಹೋಗಿ ಹೇಳ್ತೇನೆ ಐದೇ ಮಿನಿಟ್ನಲ್ಲಿ, ನಾನು ಏನೂ ಹೇಳಿಲ್ಲ ಅಂದ್ರೆ ಅದು ಸುಳ್ಳ. ನಾನು ಏನೇನು ಇದುವರೆಗೆ ಮಾತಾಡಿದ್ದೀನಲ್ಲ, ನಾ ಇನ್ನು ಐದು ಮಿನಿಟ್ನಲ್ಲಿ ನಿಮ್ಗೆ ಹೇಳ್ತೇನೆ ನಾನು ಇಂಥದ್ದು ಏನೂ ಹೇಳಿಲ್ಲ, ನೀವು ರೆಕಾರ್ಡ್ ಇದೆ ಎಲ್ಲಿ ರೆಕಾರ್ಡ್ ಮಾಡ್ಕೊಂಡಿದ್ದೀರಿ.